ಹಾಯ್ ಎಲ್ರಿಗೂ ನಮಸ್ಕಾರ, welcome back to Ramesh Shetty YouTube channel. ಇದು ನಿನ್ನೆ ಶಿವರಾತ್ರಿ ಎರಡನೇ ದಿವಸ, ಅಂದರೆ ನಿನ್ನೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ಶನೇಶ್ವರ ದೇವಸ್ಥಾನ ಇದು ಸಾಗರದ ಬಾಳೆಗುಂಡಿಯಲ್ಲಿದೆ ದೇವಸ್ಥಾನ. ಚೆನ್ನಾಗಿದೆ ದೇವಸ್ಥಾನ, ಶನೇಶ್ವರ ದೇವಸ್ಥಾನ. ಶಿವರಾತ್ರಿಯ ಪ್ರಯುಕ್ತ ಅಲ್ಲಿ ಊಟ ಅನ್ನ ಸಂತರ್ಪಣೆ ಸಹ ಇದ್ದಿತ್ತು ಮಧ್ಯಾಹ್ನ, ಹೋಗಿದ್ವಿ. ಅದರ ಪಕ್ಕದಲ್ಲಿ ಒಂದು ಕಾಲಭೈರವನ ಗುಡಿ ಇದೆ, ಕಾಲಭೈರವೇಶ್ವರ ನೋಡಿ. ಶನಿದೇವರ ಪಲ್ಲಕ್ಕಿ ಇದು. ಇದರ ಮಂಗಳಾರತಿ ಮಾಡಿಸಿದ್ವಿ ಹಣ್ಣು ಕಾಯಿ ಸಮೇತ. ದರ್ಶನ ತುಂಬ ಚೆನ್ನಾಗಾಯಿತು. ಶಿವರಾತ್ರಿಯ ದಿನ ಶನೇಶ್ವರ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು. ಶನೇಶ್ವರ ದೇವಸ್ಥಾನಕ್ಕೆ ಶಿವನಿಗೂ ಮತ್ತು ಶನೇಶ್ವರನಿಗೂ ಒಂದು ಕಥೆನೇ ಇದೆ ನೋಡಿ ಇತಿಹಾಸದಲ್ಲಿ. ಗ್ರಹಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಗ್ರಹ ಶನಿಗ್ರಹ. ಶನೇಶ್ವರನ ಒಂದು ಪೂಜೆ ಶಿವರಾತ್ರಿ ದಿನದಂದು ಮಾಡಿದ್ರೆ ತುಂಬ ಒಳ್ಳೆಯದು. ಶನೇಶ್ವರ ದೇವಸ್ಥಾನ ನೋಡಿ, ಕೆಲವು ರೇರ್ ನೋಡಿ, ಕೆಲವು ಕಡೆ ಮಾತ್ರ ಇರ್ತದೆ ನೋಡಿ. ಊರಲ್ಲಿ ಒಂದು ಎರಡು ಹೀಗೆ ಇರುತ್ತೆ ದೇವಸ್ಥಾನ. ತುಂಬ ಒಳ್ಳೆಯದು ಶಿವರಾತ್ರಿ ದಿನ ಹೋಗಿ ಪೂಜೆ ಮಾಡಿಸಿದ್ರೆ ಶನೇಶ್ವರ.
ಇದು ಶನೇಶ್ವರ ದೇವಸ್ಥಾನ. ಇಲ್ಲೇ ಊಟ ಇತ್ತು, ಊಟ ಮಾಡಿಕೊಂಡು ಇವಾಗ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಲ್ಲಿ.
ಶನೇಶ್ವರ ದರ್ಶನ ಮಾಡಿಕೊಂಡು ಹಾಗೆ ಮುಂದ್ಗಡೆ ಬಾಳೆಬೈಲು ಅಂತ ಅಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ, ಅಲ್ಲಿಗೆ ಹೋದ್ವಿ. ಅಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿತ್ತು ಮಹಾಲಿಂಗೇಶ್ವರ ನೋಡಿ. ಅಲ್ಲೂ ಸಹ ಹಣ್ಣು ಕಾಯಿ ಮಂಗಳಾರತಿ ಮಾಡಿಸಿದ್ವಿ. ಅಲ್ಲೂ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಜನ ಸಹ ಇದ್ದರು. ಶಿವರಾತ್ರಿ ಅಲ್ವಾ, ಜನ ಅಂತೂ ಸಿಕ್ಕಾಪಟ್ಟೆ ಇದ್ದರು. ಇಲ್ಲೂ ಸಹ ಅನ್ನ ಸಂತರ್ಪಣೆ ಇತ್ತು. ನಾವು ಅಲ್ಲೂ ಊಟ ಮಾಡಿದ್ವಿ, ಇಲ್ಲೂ ಬಂದು ಇಲ್ಲೂ ಸ್ವಲ್ಪ ಊಟ ಮಾಡಿದ್ವಿ.
ಮನದಲ್ಲಿ ತರಲು ಪಾಪ ಕಣ್ಣಲ್ಲಿ ಮುಚ್ಚಿ ನಿನ್ನ.
ಇದು ಈ ವರ್ಷದ ಶಿವರಾತ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye, thanks for watching.